ಸೊ ಗೈಸ್, ಇಲ್ಲಿ ಪಿಸಾಳಿ ಕಾಂಪೌಂಡ್ ಹತ್ರ ಇಲ್ಲೊಂದು ನಾವು ಅವಾಗಲೇ ಹೋಗಿದ್ದು, ಆ ಕಡೆ ಸ್ಟ್ರೈಟ್ ಹೋಗಿ ಒಂದು ಫಸ್ಟ್ ವೀಡಿಯೋ ಹಾಕಿದ್ನಲ್ಲ ಅಲ್ಲಿ ಒಳಗಡೆ ಇರೋದು. ಸೊ ಅದಕ್ಕಿಂತ ಮುಂಚೆನೇ ಇಲ್ಲೊಂದು ಗಣಪತಿದು ರೆಡಿ ಮಾಡ್ತಿದ್ದಾರೆ. ಸೊ ಇವಾಗ ನಾವು ಪಿಸಾಳಿ ಕಾಂಪೌಂಡಲ್ಲಿ ಇದ್ದೀವಿ. ಸೊ ಹೋಗೋಣ ಬನ್ನಿ, ಏನು ಹೆಂಗೆ ಗಣಪತಿ ರೆಡಿಯಾಗಿದೆ, ಹೇಗಿದೆ ಬನ್ನಿ ನೋಡೋಣ.
ಇಲ್ಲಿ ದೊಡ್ಡದಿದೆ,
ಸೊ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಒಂದೇ ಸಲಿಗೆ ದೊಡ್ಡ ಗಣಪತಿ ಕಾಣುತ್ತೆ. ನಾನು ಇನ್ನೊಂದು ಒಂದೇ ಸಲಿಗೆ ನೋಡ್ದಂಗೆ ಅದು ಎಷ್ಟು ದೊಡ್ಡ ಗಣಪತಿ ಐತಂತಲ್ಲ. ಇನ್ನು ಒಳಗೆ ಹೋಗಿಲ್ಲ ನಾನು ಕೂಡ, ಬನ್ನಿ ಒಳಗೆ ಹೋಗಿ ನೋಡೋಣ
ದೊಡ್ಡದಿದೆ ಹಾಂ.
ಇದೆಲ್ಲ. ಸೊ ಗೈಸ್, ನಾವು ಫಸ್ಟಿಗೆ ಒಳಗೆ ಬಂದ ತಕ್ಷಣ ಲೆಫ್ಟ್ ಸೈಡ್ ಇರೋದೇ ದೊಡ್ಡದು ಅನ್ಕೊಂಡ್ವಿ, ಅದಕ್ಕಿಂತ ದೊಡ್ಡದು ಇಲ್ಲ ಐತೆ ನೋಡ್ರಿ, ಅದು ಟಾಪ್ ಮುಟ್ಟೈತಿ. ಏನಿಲ್ಲ, ಸ್ವಲ್ಪ ಡಿಫ್ರೆನ್ಸ್ ಅಷ್ಟೇ. ಇದು ಒಂದು 15, 13, 14 ಅಷ್ಟಿರ್ಬೋದು, ಇದೊಂದು 15 ಅಡಿ ಇರ್ಬೋದು, ಒಂದೊಂದು ಅಡಿ ಡಿಫ್ರೆನ್ಸ್ ಇರೋದು. ಸೊ ಇನ್ನೂ ಪೇಂಟ್ ಆಗ್ತಾಯಿದೆ, ಏನೋ ರೆಡಿ ಆಗಿಲ್ಲ. ಓ ಇಲ್ಲಿ ನೋಡಿ, ಇದೂ ಎಷ್ಟು ಡುಮ್ ಡುಮ್ಮಕ್ಕೆ ಕಾರ್ಟೂನ್ ಗಣಪತಿ, ಎಷ್ಟು ಚೆನ್ನಾಗಿದೆ ಸಣ್ಣದಾಗೆ ಡುಮ್ ಡುಮ್ಮಕ್ಕೆ.
ಇದು ಏನದು ಜಿನ್ನಣ ಅದು
ಹಾಂ, ಜಿನ್, ಹಾಂ ಇದೇನೋ ಜಿನ್ ಅಂತೆಪ್ಪ, ಹಂಗೆ ಕಾಣ್ತಿರೋದು.
ಹಂಗೆ ಕಾಣಿಸ್ತಿಲ್ಲ.
ಅದು ಟೋಪಿ ನೋಡ್ರಿ, ಟೋಪಿ ಇರೋದು ಹಂಗೆ ಜಿನ್ ಥರ ಕಾಣ್ತಿದೆ. ನನ್ನ ತಲೆಗೇನೋ ಟಚ್ ಆಗ್ತೈತಿ. ಸೊ ಇಲ್ಲಿ ನೋಡಿ, ಇಲ್ಲೊಂದು ದೊಡ್ಡ ಗಣಪತಿ ಇದೆ, ಇನ್ನೂ ಎಲ್ಲ ಪೇಂಟ್ ಆಗಿಲ್ಲ. ಸೊ ಎಲ್ಲ ಪೇಂಟ್ ಆಗ್ಬೇಕು ಇಲ್ಲಿ. ಈ ಕಡೆ ಒಂದಿದೆ ಎಂಟ್ರೆನ್ಸಿಗೆ. ಸೊ ಒಳಗಡೆ ಎಲ್ಲ ಪೇಂಟ್ ಆಗಿದೆ, ಬನ್ನಿ ಅಲ್ಲೂ ಕೂಡ ನೋಡೋಣ. ಬರ ಹಿಂಗೆ ಒಳಗೆ ಹೋಗೋಣ. ಸೊ ಇದು ಮೋಟ್ರ್, ಇದು ಪೇಂಟ್ ಹೊಡಿಯಕ್ಕೆ ಮೋಟ್ರು.
ಕೈ ಇಡೋಣ,
ಏ ಸುಮ್ಮನಾರಪ್ಪ, ಅದು ಯಾವ್ದದು ಅದ್ರಾಗಲ್ಲ, ಅದ್ರ ಕೈ
ಕೈ ಇಡ್ತೀವಿ ಒಂದ್ಸಲ. ನಾ ವಿಡಿಯೋ ಮಾಡ್ತೀನಿ ಬಿಡು,
ಇಟ್ರೆ ನನ್ನ ಕೈ ಹೋಗತ್ತೆ ಆಮೇಲೆ.
ಬ್ಲಾಗ್ ಮಾಡಕ್ಕಾಗಲ್ಲ ಒಂದು
ಸೊ ಗೈಸ್, ಎಲ್ಲ ನೋಡ್ಬೋದು ಇಲ್ಲಿ ಅರ್ಧಂಬರ್ಧ ಇನ್ನೂ ಪೇಂಟ್ ಆಗಿದೆ, ಇನ್ನೂ ರೆಡಿ ಆಗ್ತಾ ಇದೆ, ಇನ್ನೂ ಪೇಂಟ್ ಎಲ್ಲ ಆಗಿ ರೆಡಿ ಆಗ್ಬೇಕು. ಸೊ ಇಲ್ಲಿ ಅಷ್ಟೆಲ್ಲ ಫುಲ್ ಪೇಂಟ್ ಆಗಿಲ್ಲ ಆಲ್ಮೋಸ್ಟ್ ಆಲ್. ಆದರೆ ಇಲ್ಲಿ ನೋಡಿದರೆ ನೀವು ಎಲ್ಲ ಕಡೆ ನೋಡಿದ್ರು ಫುಲ್ ದೊಡ್ಡ ದೊಡ್ಡ ಗಣಪತಿನೇ ಕಾಣ್ತಿದೆ, ಯಾವ ಸಣ್ಣವೇ ಕಾಣ್ತಿಲ್ಲ. ಎಲ್ಲ ಇಷ್ಟು ಹಿಂಗೆ ಎತ್ತಿ ತಲೆ ಎತ್ತಿ ನೋಡ್ಬೇಕು ಇಷ್ಟು ನೋಡ್ರಿ, ಇಲ್ಲೂ ಎಷ್ಟು ದೊಡ್ಡ ಗಣಪತಿ ಐತಿ, ಇಲ್ಲಿ ಎಷ್ಟು ದೊಡ್ಡ ಗಣಪತಿ ಐತಿ. ಸೊ ಎಲ್ಲ ದೊಡ್ಡ ದೊಡ್ಡ ಗಣಪತಿನೇ ಇದೆ. ನನ್ನ ಫೋನಾಗೆ ವೈಡ್ ಆಂಗಲ್ ಕ್ಯಾಮ್ರಾ ಇಲ್ಲ, ಅದಕ್ಕೆ ಇವನ್ ಫೋನಾಗ ವಿಡಿಯೋ ಮಾಡೋಣ ಅಂದ್ರೆ ಇವನ್ ಫೋನಾಗ ಸ್ಟೋರೇಜ್ ಇಲ್ಲ. ಇವಾಗ ನೋಡ್ರಿ ಎಲ್ಲ ಡಿಲೀಟ್ ಮಾಡಕತ್ತಾನ ಪಾಪ, ನನಗೋಸ್ಕರ ಇಷ್ಟೆಲ್ಲ ಡಿಲೀಟ್ ಮಾಡ್ಕೊಂಡು ಮಾಡಿರ್ಲಿ ವಿಡಿಯೋ.
ಮಾಡಕತ್ತೀನಿ ಮತ್ತೆ ಅಲ್ಲಿ. ಮತ್ತೆ
ಅವ್ನ ಫೋನಾಗ ವಿಡಿಯೋ ಮಾಡೋಣ ಅಂತ ಅನ್ಕೊಂಡೆ, ಹಂಗಾಗಿ ಅವನ್ರಾಗ ವೈಡ್ ಆಂಗಲ್ ಇದೆ, ನಂದ್ರಾಗ ವೈಡ್ ಆಂಗಲ್ ಹೆಂಗಿದೆ ಅಂದ್ರೆ ತಡ್ರಿ ತೋರಿಸ್ತೀನಿ. ಸೊ ಇದು 1x wide angle ಬಂದ್ರೆ ಈ ಥರ ಆಕತಿ. ಸೊ ವೈಡ್ ಆಂಗಲ್ ಕತೆ ಇದೆ.
ಕಾಣೋದಿಲ್ಲ.
ಏನಂದ್ರೆ ನೀರು ತುಂಬ್ಕೊಂಡು ಇಲ್ಲೆಲ್ಲ ಸತ್ತೋಗೈತೆ ನನ್ನ ವೈಡ್ ಆಂಗಲ್ ಕ್ಯಾಮ್ರಾ, ಇಲ್ಲಾಂದಿದ್ರೆ ಏನೋ ಚೆನ್ನಾಗೇ ಕಾಣ್ತಿತ್ತು. ಸೊ ಸರಿ ಮಾಡ್ಸೋಣ, ನಿಮ್ಮ ಆಶೀರ್ವಾದ ಇರಲಿ, ನೀವು ಸಪೋರ್ಟ್ ಮಾಡಿ ಎಲ್ಲ ಸರಿ ಮಾಡ್ಸೋಣ. ತೆಗೆಯೋಣ ವೈಡ್ ಆಂಗಲ್.
ಪಿಂಕ್ ಪಿಂಕ್ ಗಣಪತಿ ಮುಚ್ಚಿಟ್ಟಾರೆ, ಇನ್ನೂ ಪೇಂಟ್ ಹೊಡೆದಿಲ್ಲ ಅನ್ಸ್ತತಿ, ಮುಚ್ಚಿಟ್ಟಾರೆ ಯಾಕೆ ಮಕಾನ. ಸೊ ಏನೋ ಪೇಂಟ್ ಹೊಡೆದು ರೆಡಿ ಆಕತ್ತೋ ಅಥವಾ ಪಿಂಕ್ ಏನೋ ಗೊತ್ತಿಲ್ಲ. ಸೊ ಇಲ್ಲಿ ನೀವು ನೋಡ್ಬೋದು ಈ ಥರ ಯಾಕೆ ಈಗ ಅದೇ ಅಲ್ಲಿ ಒಂದು ಮಿಕ್ಸ್ ಮಾಡ್ತಿದ್ರಲ್ಲ ನೋಡ್ರಿ, ಇಲ್ಲಿ ಈ ಥರ ಪೇಂಟ್ ಹೊಡೆದಿರೋ ಯಾಕಂದರೆ ಫುಲ್ ಸಾಫ್ಟ್ನೆಸ್ ಬರುತ್ತೆ. ಸೊ ಇದ್ರ ಮೇಲೆ ಪೇಂಟ್ ಹೊಡೆದ್ರೆ ನಿಮಗೆ ಫುಲ್ ಶೈನಿಂಗ್ ಕಾಣುತ್ತೆ, ಒಳ್ಳೆ ರಿಯಾಲಿಟಿ ಗಣಪತಿ ಕಾಣುತ್ತೆ. ಸೊ ಹಾಗಾಗಿ ಫಸ್ಟು ಆ ಥರದ್ದು ಏನೋ ಫಸ್ಟ್ ಬಣ್ಣ ಹೊಡಿತಾರೆ, ಈ ಥರದ್ದೊಂದು ಫುಲ್ ಸಾಫ್ಟ್ ಬಣ್ಣ ಹೊಡೆದು ಸೊ ಅದ್ರ ಮೇಲೆ ಯಾವ ಕಲರ್ ಬೇಕೋ ಆ ಕಲರ್ನ ಮಾಡೋದು.
ಗೋಲ್ ಸ್ಯಾಮ್ಸಂಗ್ S23 ultra ಅಂತ ಇದೆ.
ನೆಕ್ಸ್ಟ್ ಗೋಲ್ ನೋಡೋಣ, ಐಫೋನ್ ತಗೊಳೋಣ. ಸೊ ಇವಾಗ ವೈಡ್ ಆ್ಯಂಗಲ್ ಬಂತ ನೋಡಿದ್ರಾ, ಇದು ನನ್ನ ಫೋನಲ್ಲ, ಇವರ ಫೋನ್. ಸೊ ಆಗಲೇ ಆ ಕಡೆ ಹೋಗ್ತವ್ರೆ ಏನೋ ನೋಡ್ತಿದ್ದಾರೆ. ಸೊ ವೈಡ್ ಆ್ಯಂಗಲಲ್ಲಿ ನೋಡ್ಬೋದು, ಫುಲ್ ಕ್ಲೀನಾಗಿ ಎಲ್ಲ ಫುಲ್ ಗಣಪತಿ ಕಾಣುತ್ತೆ ನಿಮಗೆ. ಸೊ ಎಲ್ಲ ಇನ್ನೂ ರೆಡಿ ಆಗಬೇಕು, ಇನ್ನೂ ಪೇಂಟ್ ಆಗಿಲ್ಲ. ಸೊ ಇದು ಮುಚ್ಚಿಟ್ಟಿದ್ದಾರೆ, ಇನ್ನೂ ರೆಡಿ ಆಗಿಲ್ಲ. ಇಲ್ಲಿ ಎಲ್ಲ ಇನ್ನೂ ಪೇಂಟ್ ಆಗಬೇಕು ಇವೆಲ್ಲ. ಸೊ ಬನ್ನಿ ನಮ್ಮ ಮುಂದೆ ಇದಾವೆ ನೋಡುವ. ಸೊ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ನೋಡ್ಬೋದು ಎಲ್ಲ ಪೇಂಟ್ ಆಗಿದೆ. ಸೊ ಇದಕ್ಕೆಲ್ಲ ಏನಂದರೆ ಬಟ್ಟೆ ಹಾಕೋದಾಗಲಿ, ಸೊ ಇದಕ್ಕೆಲ್ಲ ಬಟ್ಟೆ ಹಾಕಿ ಪಂಚೆ ಗಿಂಚೆ ಹಾಕಿ ಎಲ್ಲ ರೆಡಿ ಮಾಡ್ಬೋದು. ಸೊ ಆಲ್ಮೋಸ್ಟ್ ಅಲ್ಲೆಲ್ಲ ಪೇಂಟ್ ಆಗಿದೆ, ಇಲ್ಲಿ ನೋಡ್ಬೋದು ನೀವು. ಸೊ ಉಪ ಗಣಪತಿ ನೋಡ್ತಾ ಇದ್ರೆ ಸುಮ್ಮನೆ ನೋಡ್ತಾನೆ ಇರ್ಬೇಕು ಅನಿಸ್ತಿದೆ, ಅಷ್ಟು ಚೆನ್ನಾಗೆಲ್ಲ ರೆಡಿ ಮಾಡಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಇದೆಲ್ಲ ಪೇಂಟ್ ಆಗಿರೋದೆ. ಸೊ ಅಲ್ಲಿ ಫ್ರಂಟಾಗಿ ಒಂದಿಷ್ಟು ಮತ್ತು ಆ ಕಡೆ ಸೈಡ್ ಇರೋ ಗಣಪತಿಗಳಿಂದ ಪೇಂಟ್ ಆಗ್ತಾ ಇದೆ. ಸೊ ಇವೆಲ್ಲ ಪೇಂಟ್ ಆಗಿದೆ, ಏನಪ್ಪ ಫಿನಿಶಿಂಗ್ ಒಂದು ಬಾಕಿ ಇದೆ, ಇದಕ್ಕೆಲ್ಲ ಬಟ್ಟೆ ಹಾಕೋದಾಗಲಿ. ಸೊ ಎಲ್ಲ ಲಾಸ್ಟ್ ಏನು ಫಿನಿಶಿಂಗ್ ಟಚ್ ಕೊಡಬೇಕು, ಸೊ ಅದೊಂದು ಬಾಕಿ ಇದಕ್ಕೆಲ್ಲ. ಇಲ್ಲಿ ನೋಡ್ರಿ, ಇದು ಉಗ್ರ ನರಸಿಂಹ. ಸೊ ಉಗ್ರ ನರಸಿಂಹ ಫುಲ್ ದೊಡ್ಡದಾಗಿ ಮಾಡಿ, ಸೊ ಇಲ್ಲಿ ಅದರ ತೊಡೆ ಮೇಲೆ ಸೊ ಗಣಪತಿ ಕುಂತಿರೋದು. ಏ ಸೌಂಡಿಗೆ ಕೇಳಿಸ್ತೈತಿಲ್ಲ ಗೊತ್ತಿಲ್ಲ ಒಟ್ನಾಗೆ. ಸೊ ಉಗ್ರ ನರಸಿಂಹ ತೊಡೆ ಮೇಲೆ ಗಣಪತಿ ಕುಂತಿರೋದು. ಇನ್ನೂ ರೆಡಿ ಆಗಿಲ್ಲ, ಇದು ರೆಡಿ ಆಗ್ತಾ ಇದೆ, ಇನ್ನ ಪೇಂಟ್ ಎಲ್ಲ ಆಗ್ಬೇಕು ಇದಕ್ಕೆ. ಫುಲ್ ಪೇಂಟ್ ಆದಮೇಲೆ ಇದಕ್ಕೊಂದು ಗತ್ತು ಫುಲ್ ಚೆನ್ನಾಗಿ ಕಾಣೋದು ಇದು. ಸೊ ಗೈಸ್, ಇದು ಫಸ್ಟ್ ದೊಡ್ಡ ಗಣಪತಿ ನೋಡಿದ್ವಲ್ಲ, ಇದರಲ್ಲಿ ಫಸ್ಟ್ ಇಲ್ಲಿ
ಸೊ ಗೈಸ್, ಇದು ವಿಡಿಯೋ ಮಾಡಬೇಕಾದ್ರೆ ನನಗೆ ಗೊತ್ತಿದ್ದಿಲ್ಲ. ಸೊ ಇದು ಹಾವೇರಿ ಕಾ ರಾಜ ಗಣಪತಿಯಲ್ಲಿ ರೆಡಿ ಆಗ್ತಿರೋದು. ನಮ್ಮ ದಾವಣಗೆರೆಯಲ್ಲಿ ಹಾವೇರಿ ಕಾ ರಾಜ ಗಣಪತಿ ರೆಡಿ ಆಗ್ತಿದೆ ಅಂದರೆ ಸೊ ಹೆಮ್ಮೆ ಪಡುವಂಥ ವಿಷಯನೇ. ಸೊ ಈ ವಿಡಿಯೋ ಎಲ್ಲ ಆದಮೇಲೆ ನನಗೆ ಗೊತ್ತಾಗಿದ್ದು.
ಇದ್ದಾರೆ. ಸೊ ರಾಮ ಲಕ್ಷ್ಮಣ ಇದ್ದಾರೆ. ಸೊ ಮಧ್ಯಕ್ಕೆ ಗಣಪತಿ ಇರೋದು. ಸೊ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ಸೊ ಈ ಕಡೆ ಸೈಡ್ ಬಂದ್ಬಿಟ್ರೆ ಇದು ಸಿಂಗಲ್ ಗಣಪತಿ ಒಂದೇ ಇರೋದು. ಇನ್ನ ಎಲ್ಲ ಇಲ್ಲೆಲ್ಲ ಅಡ್ಡ ಹಾಕಿದ್ದಾರೆ, ಯಾಕಂದ್ರೆ ಇನ್ನ ಪೇಂಟ್ ಹೊಡಿಬೇಕಲ್ಲ, ಸೊ ಹಾಗಾಗಿ ಎಲ್ಲ ಅಡ್ಡ ಹಾಕಿದ್ದಾರೆ. ಸೊ ಇದು ನೋಡಿ ಎಲ್ಲ ಮರದ ಏನದು ದಂಬೆ ಅಥವಾ ಏನಂತಾರೆ, ಕಾಡಲ್ಲಿ ಇರುತ್ತಲ್ಲ, ಸೊ ಅದ್ರ ಮೇಲೆ ಕುಂತಿರೋ ಗಣಪತಿ ಇದು. ಸೊ ಇದು ಶಿವಂದ್ ಇದು ರೀತಿಯಲ್ಲಿದೆ, ಕಾಡಲ್ಲಿ ಕುಂತಿರೋ ಥರ ಗಣಪತಿ. ಯಾವುದು ಋಷಿಗಳಿಂದ ಅಥವಾ ಶಿವಂದ ಅನ್ನೋದು ತ್ರಿಶೂಲ ಐತಿ, ಶಿವನ್ ಅನ್ಬೇಕಾ, ಬಿಲ್ಲು ಬಾಣ ಐತಿ. ಮತ್ತೆ ಇಲ್ಲಿ ಇದು ಖಡ್ಗ ಏನಂತಾರೆ ಇದಕ್ಕೆ, ಕತ್ತಿ ಏನಂತಾರೆ ಇದಕ್ಕೆ ಗೊತ್ತಿಲ್ಲ, ಒಟ್ನಾಗೆ ಅದು ಕೂಡ ಐತಿ.
ಗೊತ್ತಿಲ್ಲ.
ಸೊ ಇದು ಓವರ್ ಆಲ್ ಬಂದ್ಬಿಟ್ಟು ಎಲ್ಲ ಮಿಕ್ಸ್ ಆಗಿ ಒಂದು ಗಣಪತಿ ಆಗಿದೆ. ಸೊ ನಾವು ಹೇಳ್ಬೋದು ಋಷಿಗಳು ಥರ ಗಣಪತಿ. ನೋಡಿದ್ರಲ್ಲ, ಸೊ ಪಿಸಾಳಿ ಕಾಂಪೌಂಡ್ ಹತ್ರ ಇಲ್ಲಿ ಹಿಂದ್ಗಡೆ ಇರೋದು. ಸೊ ಹಿಂಗೆ ಇದು ಪಿಸಾಳಿ ಕಾಂಪೌಂಡ್ ರೋಡು. ಸೊ ತೋರಿಸ್ಬಿಡ್ತೀನಿ. ಸೊ ಇದು ಬಂದ್ಬಿಟ್ಟು ಇಲ್ಲಿಂದ ಪಿಸಳಿ ಕಾಂಪೌಂಡ್ ರೋಡು. ಹಿಂಗೆ ಒಳಗೆ ಬಂದರೆ ನಾವು ಆವಾಗಲೇ ಫಸ್ಟ್ ವೀಡಿಯೋ ಮಾಡಿದ್ದು ಅಲ್ಲಿರೋ ಗಣಪತಿದು. ಸೊ ಅದಕ್ಕೆ ನಾವು ಮುಂಚೆ ಇಲ್ಲಿ ರೈಟಿಗೆ ಬರಬೇಕು. ಇಲ್ಲಿ ದೇವಸ್ಥಾನ ಕಾಣುತ್ತೆ ನೋಡಿ, ಆ ದೇವಸ್ಥಾನ ಪಕ್ಕದಾಗೆ ಇರೋದು ಇಲ್ಲಿ ಗಣಪತಿ ರೆಡಿ ಆಗ್ತಿರೋದು. ಸೊ ಇಲ್ಲಿ ಬಂದು ನೋಡ್ಬೋದು.